ಯಪ್ಪ ಯಪ್ಪ.
ಏನು ನಿನ್ನ ಸಮಸ್ಯೆ? ಕೆಲಸ ಅದಾವಲ್ಲಿ, ನನ್ನ ಕೆಲಸ ಕರ್ಕಟ್ ಮಾಡಬೇಡಿ, ನಿನ್ನ ಕೆಲಸ ನೀವು ಮಾಡ್ಕೊಳ್ಳಿ. ಯಾಕೆ ಗಂಟು ಹುಟ್ಟಿಲಿ ನನಗೆ ನೀನು? ಒಳ್ಳೆ ಹುಟ್ಟಿಲಿ ಮಾರಾಯ ನನಗೆ ನೀನು. ಟು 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 ಎಷ್ಟು ಬೇಜಾರಾಗಿಲ್ಲಿ ನಂಗೆ ನೀನು, ಅಷ್ಟು ಬೇಜಾರಾಗಿರೋ ನಂಗೆ. ಏನು ಎದಕ್ಕೆ ಬಂದೀಗ ಕೆಲಸ ಟೈಮ್ದಾಗ? ಈ ಕೆಲಸ ಮಾಡೋದು ಬೇಡ ಮಗನ, ನೀನು ಮಾಡಂಗಿಲ್ಲ, ನನಗೂ ಮಾಸ ಕೊಡಂಗಿಲ್ಲ. ನಿನ್ನಷ್ಟಕ್ಕೆ ನೀ ಇರಲಿ ಮಾರಾಯ, ತಿನ್ನು ಉಣ್ಣು ಬೇಕಾದ್ ಮಾಡು, ನನ್ನ ಕೆಲ್ಸಕ್ಕೆ ಹರ್ಕತ್ ಮಾಡಬೇಡಿ ಮಗನೇ, ಹರ್ಕತ್ ಮಾಡಬೇಡ.
ಯಪ್ಪ,
ಏನಪ್ಪ?
ಲಗ್ನ.
ಒಂದಿಷ್ಟು ಕೆಲಸ ಮುಗಿಸ್ಕೊಂಡು ಹೋಗಿ ಬರ್ತೇನೆ ಬಾ.
ನಾನು ಬರ್ತೇನೆ.
ಏಪ ನೀ ಬ್ಯಾಡ್ಲಿಪ್ಪ, ನಾವೊಬ್ಬನ ಹೋಗಿ ಬರ್ತೇನೆ.
ನಾನು ಬರ್ತಿದ್ದೆ.
ಬ್ಯಾಡು.
ಅಲ್ಲ, ಇಬ್ರು ಕೂಡ ಹೋಗೋಣ.
ಏ ಬ್ಯಾಡು.
ಅಲ್ಲ, ನಾನು ಬರೋಣ.
ಏ ಬ್ಯಾಡು, ನಾ ಒಬ್ಬನು ಹೋಗಿ ಬರ್ತೇನು. ಎಲ್ಲ ನಿಮ್ಮ ಅವ್ವನ ಗುಣ ಅದಾವ ನೋಡಿ ನಿನ್ನ ಕಡೆ. ಆಕಿನೂ ಹಂಗ ಅಂತಿದ್ಲು ಮುಂಚೆ, ಒಳ್ಳೆ ಅಂತಿದ್ಲ, ಆಮೇಲೆ ಬರ್ತೇನಂದ್ರೆ ಮುಗಿದು ಹೋತ. ಒಂದು ನಮ್ನೆ ಊಟ ಇದ್ದಂಗೆ ಆಕಿ ಹಿಂದೆ ಊಟಂಗೆ ಅಂಟ್ಕೊಳಕ್ಕೆ. ಎಲ್ಲ ನಿಮ್ಮ ಅವ್ವನ ಚಾಳಿನ ಅದ ನೋಡಿ ನಿನ್ನ ಕಡೆ.
ನಾನು ಬರ್ತೇನೆ ನಿಮ್ ಕುಟಾಗ.
ಬ್ಯಾಡು ಇಲ್ಲಿ ಬಾಬಾ, ಬಾಬಾ ಲಿಂಗ ಲಿಂಗ, ನಾ ಹೋಗಿ ನೋಡ್ಕೊಂಡು ಬರ್ತೇನೆ.
ಹಾಂ.
ಆಮೇಲೆ ನಿಮ್ಮ ಫ್ರೆಂಡ್ ಸರ್ಕಲ್ ಗ್ರೂಪ್ ಐತಲ್ಲ ನಿಮ್ದು, ಗ್ರೂಪ್ ಕರ್ಕೊಂಡು ಹೋಗಿ ನೋಡ್ಕೊಂಡು ಬರ್ಲಿ.
ಯಪ್ಪ,
ಹ್ಮ್
ನಾನು ನಿನ್ನ ಕುಟಾಗ ಬರವ ಅಂದ್ರ ಬರವ, ಇಲ್ಲ ಅಂದ್ರ ನೀನೇನಾರ ಸೆಟ್ ಮಾಡ್ಕೊಂಡ್ಬಿಟ್ರೆ.
ಹ್ಮ್ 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 ಬೇಡ ಮಗನ, ಯಾರು ಮಾತಾಡ್ತೀನಿ ನೀನು? ಸರಪರ ಅಪ್ಪನ ಕೂಡ ಹೆಂಗೆ ಮಾತಾಡ್ಬೇಕು ಗೊತ್ತಾಗ ಮುಂಚೆ ನಿನಗೆ ಕಟ್ಟೆ, ಆಮೇಲೆ ಮುಂದೆ ನಂದು ವಿಚಾರ ಮಾಡ್ಕೊಂಡೆ ನಾನು.
ಹಾ, ನಂದು ಕೊಟ್ಟು ನೀನು ವಿಚಾರ ಮಾಡ್ಕೊಂತಿ. ಅಪ್ಪ ಹೇಳೋ ಮಾತ ಅಯ್ಯೋ ಮಗನ ಮುಂದೆ.
ಲೇ ಮಗನ, ಅಪ್ಪ ಮಗ ಹೆಂಗಿರುವ ಗೊತ್ತಿಲ್ಲ, ಫ್ರೆಂಡ್ ಹೆಂಡಿ ಬರ್ಬೇಕ್ರಿ.
ಹಾ ಹಾ ಹಾ, ಫ್ರೆಂಡ್ ಇದ್ದಂಗ ನಡಿಲೇ, ಹೋಗಿ ನೋಡ್ಬರ್ನ.
ಹ್ಞೂ
ನೀನ ಅಂದಲ್ಲಪ್ಪ ಫ್ರೆಂಡ್ ಅಂತ.
ಲೇ ಲೇ ಮಗನ, ಅಪ್ಪಗಲೇ ಅನ್ನಷ್ಟು ಧೈರ್ಯ ಬಂತಿಲ್ಲ ನಿಂಗೆ.
ಹಾ, ನೀನ ಅಂದಲ್ಲಪ್ಪ.
ಹಂಗೆ ಅಂತಿರ್ತೇವಲ್ಲಿ ಮಾಟಿಗೆ, ಹಂಗೆ ಮಾಟಿಗೆ.
ನಾನು ಮಾತಿಗೆ ಅಂದೆ.
ನೀ ಹೇಳು, ಹೋಗೋಣ ಹೇಳ, ಹೋಗೋಣ, ನಾನು ಹೋಗೋಣ.
ಹ್ಮ್ ಹ್ಮ್.
ಕನ್ಯಾ ನೋಡಕಂದ್ರೆ ಹಿಂಗ ಏನು ಕೆಲಸ ಸಿಕ್ಕಿಲ್ಲ, ಕೆಲಸ ಮಾಡ್ಲಂತಂದ್ರೆ ನಾನು ಮಾಡ್ತೀನಿ, ನಾನು ಮಾಡ್ತೀನಿ. ಭೂಮಿ ಬಹಳ ನೋಡ್ಕೊಂಡು ನೀನು ಒಂದ ಮಾತು ಹೇಳ್ಬೇಕಂದ್ರೆ.
ಯಪ್ಪ ಬರವಲ್ದು.
ಏನು ಬರವಲ್ದಲ್ಲಿ ಒಂದು ಪೌಡ್ರ್ ಹಚ್ಕೊಳಕ್ ಬರಂಗಿಲ್ಲ, ಮದ್ವಿ ಮಾಡ್ಕೊಳಕ್ ಹೊಂಟ ನೀವ.
ಹೆಂಗಪ್ಪ ಇದು ಹಾಕೋದು?
ತಾಳ್ ತೋರ್ಸನ್ ತಾಳ್. ಇದೇನೈತಲ್ಲ ಇದು ಟೂ ಟೂ ಹಿಂಗೆ ಮಾಡ್ತೀವಿ ಹಿಂಗೆ.
ಹಾಂ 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 ಹಾಂ
ಈಗ ಹಾಕು ಕಿಕಿ ಕಿಕಿ. ಭಾಳ ಬಿತ್ತೇನ್ಲಿ. ಹೇ ಇರ ಇರ ಹಾಕ್ಬಿಡು, ಮತ್ತೆ ನಾಳೆಗೆ ಹಚ್ಕೊಳಕ್ ಬರ್ತೈತಿ.
ಭಾಳ ಬಿತ್ತಪ್ಪ. ಹ್ಞೂನಪ್ಪ, ಹೆಂಡತಿ ಮಾಡ್ಕೊಂಡು ಹೆಂಡತಿಗೂ ಬೇಕಲ್ಲ.
ಹಾಕ್ ಹಾಕ್. ದುಬಾರಿ ಪೌಡ್ರನ್ಲಿ ಮಗನೇ.
ಹ್ಞೂ ಹ್ಞೂ
ದುಡಿಯಂಗಿಲ್ಲ ದುಪ್ಪಡಂಗಿಲ್ಲ, ಹೆಂಗೆ ಸಾಕ್ತೀಯನಪ್ಪ ಹೆಂಡ್ತಿನ ನೀನು? ಇರ್ಲಿ ಬಿಡು, ಹಚ್ಕೊಂಬಿಡು, ಬಿದ್ದೈತಿ. ಮತ್ತೇನು ತೂತ್ನ ಹಾಕಿ ಮತ್ತೆ ನೆಲದ ಮ್ಯಾಗ ಕೆಡಬೇಡ ಅದನ್ನ.
ಹ್ಞೂ ಹಚ್ಕೊಂಡ್ರಿ.
ಹಚ್ಕೊಂಬಿಡು ಅಷ್ಟು ಮಕ್ಕಕ್ಕೆ ಹಚ್ಕೋ, ಉಳ್ಕಿದ ಅಲ್ಲೆಲ್ಲರ ಬೇರೆ ಕಡೆ ಹಚ್ಕೋ.
ಹ್ಞೂ ಇರ್ಲಪ್ಪ.
ಹಾ ಈಗ ನೋಡು, ಕಾಲು ಬಿದ್ದು ನಿನ್ನ ಕನ್ಯೆ ಕೊಡ್ತಾರಲ್ಲಿ ಮಗನ. ಏನ್ ಚಂದ ಕಾಣಕತ್ತೈತಿ ಮಾರಾಯ ನನ್ನ ಮಗ ಇದು. ಅಯ್ಯೋ ಅಯ್ಯೋ ಅಯ್ಯೋ.
ಯಪ್ಪ ಇರ್ಲೆ.
ಆ ಇರ್ಲಿ ಬಿಡು ಬಾಬಾ.
ಹ್ಞೂ
ಹ್ಞೂ ಇಲ್ಲಿ ಮೂಗಿಗೆ ಒಂದು ಸ್ವಲ್ಪ ಹಚ್ಚೈತೆ ನೋಡು, ಹಚ್ಕೋದು ಅದು.
ಹಾಂ
ಕ್ಲಿಂಗ್ ಕ್ಲಿಂಗ್ ಮಾಡ್ಕೋ ಅದನ್ನ.
ಯಪ್ಪ
Cling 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 cling.
ಯಾಕಪ್ಪ
ಎಷ್ಟೊತ್ಲಿ ಅದು ರೆಡಿ ಆಗೋದು? ಒಂದು ತಾಸು ಆದ ಮಗನ ಅಲ್ಲಿ ಕುತ್ಕೊಂಡು. ಈಗ ಬರ್ತೇನೆ, ಈಗ ಬರ್ತೇನೆ, ಈಗ ಅರ್ಧ ತಾಸು ನಿದ್ದೆ ಅದು ಮಗನ ನಾನು.
ಪೌಡ್ರು ಹಚ್ಕೊಳಕತ್ತಿದ್ದೆ.
ಆತು ಟೈಮ್ ಆಕತ್ಲಿ, ಬಿಸಿಲು ಆಕತ್ಲಿ, ಬಿಸಿಲಾಗ ಅಡ್ಯಾಡಕ್ ಆಗಂಗಿಲ್ಲ.
ರೆಡಿಯಾಗಿ ಬರ್ಲ್ಯಾ?
ರೆಡಿ ಆಗಿ ಬಾ ಬಾಬಾ.
ಬಂದೆಪ್ಪ, ಬಂದೆ
ಹೋಗ ಲಘು ಹೋಗ, ಈ ಕಡೆ ಹೋಗ್ ಬಾಬಾ.
ನೋಡಿ. ಈಗ ನಾ ತಿರುಗಿದ್ರೆ ಡ್ರೆಸ್ ಚೇಂಜ್ ಹಾಕೋ.
ಆತ ಹಾಕೊಂಬಾ ಬಾಬಾ, ಲಘು ಬಾ.
ಯಪ್ಪ
ಇದೇನ್ಲೇ ಜಾದು ಮಾಡ್ದೇನ್ಲೇ?
ಅಲ್ಲ, ಟೆಕ್ನಿಕ್ ಟೆಕ್ನಿಕ್.
ಹಾಂ ಟೆಕ್ನಿಕ್ ಉಪಯೋಗ ಮಾಡ್ದೇನು?
ಹಾಂ
ಇದು ಕಷ್ಟ ಶಾಣೆ ಅದಿಲ್ಲ ನೀನು.
ಹ್ಞೂ
ತಿನ್ನಾಕ ಉಣ್ಣಾಕ ಟೆಕ್ನಿಕ್ಕಿಗೆ ಇವು ಬಿಟ್ಟರೆ ಬೇರೆ ಯಾವಕ್ಕೂ ಕೆಲಸ ಅಂದ್ರೆ ಆಗಿ ಬರಂಗಿಲ್ಲ ನನಗೆ. ಇಲ್ಲಿ ಮಗನ ಇದೇನ್ಲಿ ಆ ಕಳ್ಳಿ ಆಡ್ಸ್ತಾರಂಗೆ ಕಾಣಕತ್ತಿಲ್ಲಪ್ಪ.
ಯಪ್ಪ
ಏನು ಡ್ರೆಸ್ ಲೇವು? ಥು.
ಸರಿ ಇಲ್ಲ,
ಏ ಛೆ, ಬೇರೆ ಹಾಕ ಬರ್ಲಿಪ್ಪ.
ಸರಿ ಯಪ್ಪ.
ಈದ ಮಗನ ಇದು ಮದುವೆ ಹುಡುಗನ ಡ್ರೆಸ್ ಅಂದ್ರೆ ಇವು ಹಾಗೆಲ್ಲ ಹಾಕೊಂಬಂದಿ. ಆ ಕರಡಿ ಆಡಿಸ್ತಿದ್ರ ಡಿಂಗ್ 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 ಏನ ಹೆಂಗ ಬರ್ತಿದ್ರಲ್ಲ ಅವ್ರು?
ನಾನು ನೋಡಿಲ್ಲಪ್ಪ.
ನೀ ನೋಡಿಲ್ಲ ಬಿಡು, ನೀ ನಾವು ನೋಡೀವಿ.
ಹಾಂ
ನಮ್ಮ ಕಾಲ ಕರಡಿ ಹಾಸ್ಕೊಂಬರ್ತಿದ್ರು ಕರಡಿ ಹಂಗೆ.
ಹಾಂ
ಈಗ ನೋಡು, ವರ ಅಂದ್ರೆ ಹಿಂಗಿರ್ಬೇಕಲೇ. ನಿಮ್ಮಪ್ಪನ ಮರ್ಯಾದೆ ಎಷ್ಟೈತಿ ಅಂತ ತಿಳ್ಕೊಂಡು ನೀವು ಊರಾಗ?
ಹಾಂ, ಭಾಳ ಐತಿ ನೋಡೇನಿ.
ಅಷ್ಟು ಮರ್ಯಾದೆ ಐತಿ.
ಹಾಂ
ಸ್ವಾಮಿಗಳ ಮಗ ಹಿಂಗದಾನಂತ ಯಾರ ಅಂದ್ರೆ ಅಸಹ್ಯ ನಿನಗಾಗಂಗಿಲ್ಲ ಬಾಬಾ, ನನಗಾಕತ್ತೆ ಅಸಹ್ಯ.
ಹಾಂ ಹ್ಞೂನ್ಪ.
ಈಗ ನೋಡು, ಸ್ವಾಮಿಯರ ಮಗ ಅಂದ್ರೆ ಅಲ್ಲ ಹಿಂಗೆ ಹೊಂಟ್ರಲ್ಲಿ ಮಗನ ನಿನಗೆ ಇವ್ರ ಸ್ವಾಮಿಯರ ಮಗ ಅನ್ಬೇಕಲೇ, ಕಳ್ಳಿ ಆಡ್ಸೋಣ ಅನ್ಬಾರ್ದು.
ಹಾಂ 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 ಹಾಂ.
ಹಾಂ, ಹೋಗೋಣ ನೋಡ್ಕೊಂಬರೋಣ.
ಹ್ಞೂ ಹ್ಞೂ
ಲೇ ತಮ್ಮ, ಹೋಗೋಣ ನಡ್ಲಿ.
ಯಪ್ಪ ನಡಿ.
ಬಾ ಬಾ. ನೀಕಾಯಿ ಬಸಪ್ಪನ ಮನಿ ಎಲ್ಲೈತ್ರಿಪ್ಪ?
ಬದ್ನಿಕಾಯಿ ಬಸಪ್ಪನ ಮನೆ? ಯಾವ ಬದ್ನಿಕಾಯಿ ಬಸಪ್ಪನ ಮನೆ ರೀ?
ಹ್ಞೂನ್ರಿಪ್ಪ.
ಹೋ ಮಾರಾರ, ಹೋಗ್ಬಾರ್ದತ್ತ ಹಾಳಾಗಿ. ನೆತ್ತಿ ಮ್ಯಾಗ ಬಿಸಿಲು ಸುರಿದು ನಾವ ಸಾಯಕತ್ತೇವಿಲ್ಲ, ಬದ್ನಿಕಾಯಿ ಬಸಪ್ಪನ ಮನೆ ಅಂತ ಹೋಗ್ಬಾರ್ದತ್ಲಾಗ.
ಅಲ್ರಿಪ್ಪ, ನಮಗ್ ಗೊತ್ತಿಲ್ಲ ಎಲ್ಲಿ ಸ್ವಲ್ಪ ಹೇಳ್ರಿಪ್ಪ.
ನಿಮಗ್ ಗೊತ್ತಿಲ್ಲ ಅಂದ್ರೆ ನಾ ಏನ್ ಮಾಡಕ್ ಹೋಗ್ಲಿ ಯಪ್ಪ? ಅಲ್ಲಿ ಐತೇನ ಹೋಗಲ್ಲೇ.
ಮುಂದೈತೇನ್ರಿ?
ಮುಂದೆ.
ಮತ್ತ ಅಲ್ಲಿ ಕ್ರಾಸ್ ಗೀಸ್ ಏನ್ರ ಅದಾವೇನ್ರಿ?
ಗ್ರಾಸ್ ಗ್ರಾಸ್ ನೀವ ನೋಡ್ಕೊಳ್ಳೋದಲ್ಲೇ, ನಾವ ಬಿಸಿಲತ್ತಿ ಸಾಯಕತ್ತೇವೆ ಅಲ್ಲೇ. ಏ ಹೋಗ್ಬಾರ್ದತ್ಲಾಗ.
ಆತ್ರಿಪ್ಪ, ಆತ ಆತ ಆತ, ಬರ್ತೇವೆ ಬರ್ತೇವೆ.
ಹಾ ಆತು, ಹೋಗಿ ಬರ್ರಿ. ಹಾ.
ಹಾಂ, ಒಂದು ಅಡ್ರೆಸ್ ಹೇಳಕ್ಕೆ ಹೆಂಗೆ ಮಾಡ್ದಮ್ಮ?
ತಮ್ಯ, ಅವಂದು ತಪ್ಪು ಏನಿಲ್ಲಲೇ.
ಹಾಂ ಹಾಂ
ಮ್ಯಾಗ ಸೂರ್ಯ ಅನ್ಕುಕತ್ತಾನಲ್ಲ ನಮಗೆ ನೆತ್ತಿ ಮ್ಯಾಗ ಕಟಕ್ ಕಟಕ್ ಕಟಕ್ಕ, ಅವಂದಲೇ ಇದೆಲ್ಲ.
ಹ್ಞೂ ಹೌದು. ಹಾಂ ಹ್ಞೂ
ಅವನು ಹೊರ್ತಕ್ಕೆ ನಾವ್ ಯಾರು ತಡ್ಕೊಳಕ್ ಆಗಂಗಿಲ್ಲ ಬಾಬಾ, ಯಾರಿಗೂ ತಡ್ಕೊಳಕ್ ಆಗಂಗಿಲ್ಲ ನೋಡು.
ಈಗ ಹೆಂಗಪ್ಪ ಮತ್ತು ಹೋಗೋದು?
ಅಲ್ಲ, ಈ ಏರಿಯಾನ ನನಗೇನು ಹೊಸಬ್ದೇನ್ಲ, ಇಲ್ಲೇ ಆಟ ಆಡ್ದವ್ ನಾನು. ಅಲ್ಲಿ ಮುಂದೈತೆ ನೋಡ ನಡಿ.
ಏ ಮೊನ್ನೆ ಹಂಗೆ ಹೇಳಿ ಹೇಳಿ ಯಾವ್ದ ಮನೆ ಕರ್ಕೊಂಡು ಹೋಗಿ ಗಂಡ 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 ಅಂತದ. ಏ ನೋಡಿ ಹಳ ಬಂತು ಮತ್ತೆ ಇದೇ ವರ್ಷ
ಅಲ್ಲಿ ಮಗನ ಏನೋ ಒಂದು ಸಣ್ಣ ತಪ್ಪು ಆಗಿರ್ತೈತಪ್ಪ, ಅದನ್ನು ಹೊಟ್ಟೆ ಹಾಕೊಂಡು ಮುಂದಿನ ಕೆಲಸ ನೋಡ್ಬೇಕಪ್ಪ. ಬರೀ ಅದನ್ನ ಒಂದು ಹೇಳ್ಕೊಂಡ್ ಕುಂದ್ರ ಆಗ್ತಾನೆ.
ಹಿಂಗ.
ಇಲ್ಲೇ ಮುಂದೈತ್ ಬಾ ತಮ್ಮ.
ಯಪ್ಪ
ಇದ ನೋಡ ಬದ್ನಿಕಾಯಿ ಬಸಪ್ಪನ ಮನಿ ಇದೆ.
ಇದು ಭಾರಿ ಐತಲೇಪ್ಪ.
ಹೌದೌದೌದೌದು. ಆ ಏ ದೊಡ್ಡ ಪಾರ್ಟಿಲಿ ಅದು.
ಹಾಂ ಹಾಂ, ಮತ್ತು ಯಾರ್ದ ಮನೆ ಅಲ್ಲ ಅದಲ್ಲ.
ಹ್ಮ್. ಅಲ್ಲ ಅಲ್ಲ, ಬಾ ಬಾ, ಹೋಗಂಬ, ಒಳಗೆ ಹೋಗಂಬ ಬಾ.
ಅನ್ನ
ಏನಪ್ಪ ನಿಂದು?
ಅರ್ಜೆಂಟ್.
ಇದು ಅರ್ಜೆಂಟ್ ಐತೆ, ಲಘು ಬರ್ಬೇಕಾ?
ಹ್ಞೂ.
ಬಾ ಬಾ, ಲಘು ಬಾ.
ಬಂದೆ.
ಹಾ, ಬಾ ಬಾ ಬಾ.
ಹ್ಞೂ.
ಲಘು ಬಾ. ತಮ್ಯ.
ಆ ರೀ.
ಬದ್ನಿಕಾಯಿ ಬಸಪ್ಪನ ಮನಿ ಇದೆ ಏನಪ್ಪ?
ಇದು ರೀ.
ಹಾ, ಇದೆ.
ಯಾಕ್ರಿ?
ಬದ್ನಿಕಾಯಿ ಬಸಪ್ಪನವ್ರ ಮನ್ಯಾಗ ಅದಾರೇನಪ್ಪ?
ಇಲ್ಲ, ತೋಟಕ್ಕೆ ಹೋಗ್ಯಾರ್ರಿ.
ತೋಟಕ್ಕೆ ಹೋಗ್ಯಾರ?
ಹಾ ರೀ.
ತೋಟ ಭಾಳ ದೂರ ಐತೇನಪ್ಪ ತಮ್ಮ?
ಇಲ್ರಿ, ಹಿಂಗ ಹೋಗಿ ಹಿಂಗ ಹೋಗ್ರಿ.
ಹಿಂಗೆ ಹೋಗಿ ಹಿಂಗೆ ಹೊಳ್ಬಿಟ್ಟು ಅಲ್ಲಿ ಮುಂದೆ ಐತೇನಪ್ಪ ತೋಟ?
ಹಾ ರೀ, ಹಾ ರೀ.
ನಮಸ್ಕಾರ ರೀಪ.
ನಮಸ್ಕಾರ. ತಾವ್ಯಾರು ಗೊತ್ತಾಗ್ಲಿಲ್ಲಲ್ಲ?
ನಾವ್ರಪ್ಪ ಸ್ವಾಮಿಗಳು.
ನಾವು ಅಮೌಂಟನ್ನ ಮನ್ಯಾಗ ಇಡೋದಲ್ರಿ, ಬ್ಯಾಂಕ್ನಾಗ ದುಡ್ಡು ಇಟ್ಟಿರ್ತೇವ್ರಿ. ದೇಣಿಗಿ ಗಿಣಿಗಿ ಕೇಳಬಾಡ್ರಿ.
ಸಾಕದ ನಾವು ದೇಣಿಗೆ ಬಂದಿಲ್ರಿಪ್ಪ. ಮೊನ್ನೆ ಬಸಪ್ಪನ ಮನಿ ಅಂತೇಳಿ ಅಲ್ಲಿ ಹೋಗ್ಬಿಟ್ಟೇವಿ. ನಮ್ಗೆ ಕನ್ಫ್ಯೂಸ್ ಆಗಿ ನಿಮ್ಮ ಮನೆ ಬರೋ ಬದ್ಲಿ ಅವ್ರ ಮನೆಗೆ ಹೋಗೇವಿ.
ಹಾ, ಆ ಬದ್ನಿಕಾಯಿ ಬಸಪ್ಪ.
ಹಾ.
ಮೈಸೂರವ.
ಹಾ.
ಅವಂಗೂ ನಮಗೂ ಆಗೋದಲ್ಲ.
ಹಾ ಹಾ ಹಾ.
ಅವ ಮೈಸೂರವ. ಈಗ ವಿಷಯ ಏನು ಹೇಳ್ರಿ.
ಏನಿಲ್ರಿಪ್ಪ, ಕನ್ಯೆ.
ಕನ್ಯೆ?
ಹ್ಞೂನ್ರಿ.
ಹಾ ಹಾ, ಕನ್ಯೆ.
ಹ್ಞೂನ್ರಿಪ್ಪ.
ಸ್ವಾಮಿಯರ, ಏನ್ ತಗೋತಾರ್ರಿ?
ಏ, ಏನ್ ಭಾಳ ಇಲ್ರಿಪ್ಪ. ಒಂದ್ 10 ತೊಲಿ ಬಂಗಾರ, ಒಂದು ಕಾರು, ಒಂದ್ 10 ಲಕ್ಷ ರೂಪಾಯಿ. ಮದ್ವಿ ನೀವ ಮಾಡ್ಕೊಳೋದ್ರಿಪ್ಪ.
ಸ್ವಾಮಿಯರ, ಇದು ಭಾಳ ಆಗ್ಲಿಲ್ರಿ. ಅಲ್ರಿ, ಇದು ಭಾಳ ಆಕತಿ ಅನಸ್ತೈತಿ. ಏನಾರ ಹೆಚ್ಚು ಕಡಿಮೆ ಮಾಡ್ಕೋತಾರೇನ್ರಿ?
ಏನ್ರಿ ಸೊಕರೆ, ನಿಮಗೆ ಸಮುದ್ರ ಇನ್ನು ಒಂದು ಲೋಟ ನೀರು ಹೊರಗೆ ಹಾಕ್ದಂಗ್ರಿ.
ಸ್ವಾಮಿಯರ, ನಿಮಗೇನ ಒಂದ್ ಲೋಟ ನೀರು ಅನಸ್ತೈತಿ, ಆರ ನಮ್ ಕಷ್ಟ ನಮ್ಗ ಗೊತ್ತೇ. ಇರ್ಲಿ ಹೋಗ್ಲಿ. ಯಾವಾಗ ತೋರ್ಸೋರ್ ನೀವು?
ನೀವೇನು ಮಾರಾಯ, ಯಾವಾಗ ತೋರ್ಸ್ರಿ ಅಂತ ಇವನ ಕೇಳಾಕತ್ತಲ್ಲ. ನಾವ ನೋಡಾಕ ಬಂದೇವಿ, ನಮ್ಗ ಕೇಳಾಕತ್ತಾನ್ಲಿ ಅವ. ಅಲ್ರಿ ಸೊಕರೆ, ನೀವು ತೋರ್ಸ್ಬೇಕು ನಮ್ಗ, ಏನ್ ನಮ್ಗ ತೋರ್ಸನಾಕತ್ತಿರಲ್ಲ ನೀವು.
ಅಲ್ರಿ, ನಾ ತೋರ್ಸೋದಲ್ಲ, ನೀವು ತೋರ್ಸ್ರಿ. ನೀವು ನನಗ್ ತೋರ್ಸು ಅಂತೀರಲ್ಲ.
ಓಹೋ ಹೋ ಹೋ, ಏನೋ ಕನ್ಫ್ಯೂಸ್ ಆಗೈತಿಲ್ಲ ಇದು.
ಸೌಕಾರ, ಸೌಕಾರ, ಇವ್ರು ನಿಮ್ ನಾಗಲೆಕ್ಕ ಕೇಳ್ಕಂತ ಬಂದಿದ್ರು ನೋಡ್ರಿ.
ಹಾ, ಮಾತಾಡ್ತೀನಿ ತಗೊಳಪ್ಪ, ಇವ್ರು ಮಾತಾಡಕ್ತೀನಿ.
ಹಾ ರೀ.
ಸೊಕರೆ, ಇಲ್ಲಿ ಎಲ್ಲೋ ಎಡವಟ್ಟಾಗೈತ್ರಪ್ಪ, ಏನೋ ಮಿಸ್ಟೇಕ್ ಆಗೈತಿ ಇದು. ಬದ್ನಿಕಾಯಿ ಬಸಪ್ಪನ ಮನಿಗೆ ಅಲ್ಲಿ ಹೋಗಿದ್ರಿ ಕನ್ಯೆ ನೋಡಾಕ, ಅವರು ಇಲ್ಲಿ ಹೇಳಿದ್ರು, ನಾವು ನಿಮ್ಮ ಮನೆಗೆ ಕನ್ಯೆ ನೋಡಾಕ ಬಂದಿದ್ದೀವ್ರಪ್ಪ.
ಏ ಸ್ವಾಮಿಯರ, ನನಗಿನ್ನೂ ಮದ್ವಿನ ಆಗಿಲ್ಲ. ನಾನೇ ಕನ್ಯಾ ಕೊಡಾಕ ನೀವು ಬಂದಿರಿ ಅಂತ ನಾ ತಿಳ್ಕೊಂಡೇನಿ. ಯಾರು ಹೇಳಿದಿರಿ ನಿಮಗೆ ಮದುವೆ ಆಗೈತಿ ಅಂತ? ನಂದು ನಾನೇ ಕನ್ಯಾ ಹುಡುಕಾಕತ್ತೀನಿ, ನನಗ ಕನ್ಯಾ ಹುಡುಕ್ರಿ.
ಸೊಕರೆ, ಹೆಂಗೂ ನನ್ನ ಮಗಗೆ ನಾ ಕನ್ಯೆ ಹುಡ್ಕಾಕತ್ತೇನ್ರಿ.
ಹೌದಾ?
ಅವಂಗೂ ಹುಡುಕ್ತೇನ್ರಿ.
ಹಾ, ಏ ನನಗೂ ಅಂತ ಹುಡುಕಪ್ಪ.
ಏ ಯಾರು ಬೇಡಂತಾರ್ರಿ?
ನಿನ್ನ ಮಗಗ 4 ದಿವ್ಸ ಲೇಟ್ ಆಗ್ಲಿ, ನನಗೆ ಅರ್ಜೆಂಟ್ ಐತೋ, ನನಗೆ ಲಘುನ ಕನ್ಯಾ ಹುಡುಕಪ್ಪ ಒಂದು, ಭಾಳ ಅರ್ಜೆಂಟ್ ಐತೋ ಕನ್ಯಾ ಹುಡ್ಕೋ ನಂಗೊಂದು.
ಸೊಕದ ಹುಡ್ಕ ಕೈಯಿಂದ ಇಬ್ಬರಿಗೂ ಒಮ್ಮಕ್ಳೆ ಹುಡುಕ್ ಬಿಡ್ತೇನ್ರಿಪ್ಪ.
ಎರಡು ಹುಡುಕಪ್ಪ, ಎರಡು ಹುಡುಕಪ್ಪ.
ಆಯ್ತ್ರಪ್ಪ. ಆಯ್ತ್ರಪ್ಪ.
ಬರ್ಲ್ರೇ, ಅಲ್ಲಿ ಆಳ ಬಂದಾವ, ಎಳ್ನೀರು ಇಳಿಸ್ಬೇಕು.
ಬರ್ರಿಪ್ಪ.
ಅಲ್ಲ ತೋಟದ ಕಡೆ ಹೋಗ್ತೇನೆ.
ಆಯ್ತ್ರಪ್ಪ.
ಹನುಮ್ಯಾ ಬಾರಪ್ಪ.
ಹಾ ರೀ ಸೌಕರ್. ಹಾ ರೀ.
ಯಪ್ಪ ಯಪ್ಪ ಯಪ್ಪ, ಏನಾತ?
ಏನು ನಶೀಬ್ ಐತ್ಲಿ ನಿಂದು.
ಹಾ
ಹುಡುಗಿ ಹೆಂಗ ಅದ ಅಂತ ತಿಳ್ಕೊಂಡಿನ?
ಹಾ ಹಾ,
ಐಶ್ವರ್ಯ ರೈ
ಐಶ್ವರ್ಯ ರೈ, ಐಶ್ವರ್ಯ ರೈ.
ಹಂಗ ಅದಾಳೆ. ಮಗನ, ಆ ಬದ್ನಿಕಾಯಿ ಬಸಪ್ಪನ ಮನಿದ ಹಂಗಾತ.
ಹಾ, ಗಂಡ ಗಂಡ ಗಂಡ.
ಏ ಈ ಬದ್ನಿಕಾಯಿ ಬಸಪ್ಪಂದ ಏನು ಗುರ್ತನ?
ಏನಾತ?
ಇನ್ನು ಇವಂಗ ಮದ್ವಿನ ಆಗಿಲ್ಲ.
ಮದ್ವಿನಾಗಿಲ್ಲ? ಪಾಪ ಇನ್ನು ಹೆಂಗಿರ್ಬೇಕನ
ಬುಟ್ಟಾಗಂತ.
ಮುದುಕ.
ಹ್ಞೂ.
ಹಂಗಾರೆ ನಿಮ್ಮ ಕ್ಲಾಸ್ಮೇಟ್ ಅವ?
ಹ್ಞೂನಪ್ಪ, ನಮ್ಮ ಕ್ಲಾಸ್ಮೇಟೆ.
ನಿನಗ ಅವಸರ ಅವಂಗ ಅವಸರ ಇರ್ಬೇಕು ಹಂಗಾರೆ.
ಹಾಂ,
ಮತ್ತೆ ಏನಾತ ಈಗ ಪರಿಸ್ಥಿತಿ?
ಏನಿಲ್ಲ, ಅವೇನು ಹೇಳ ಗುರ್ತೈತನ?
ಹಾಂ
ನಿನ್ನ ಮಗು ಕನ್ಯೆ ಹುಡ್ಕಾಕತ್ತಿಲ್ಲ, ನನಗೂ ಹುಡುಕು, ಇಬ್ಲಾರ್ದು ಕೂಡಿ ಒಮ್ಮಕ್ಳೆ ಮದ್ವೆ ಮಾಡ್ಬಿಡೋಣ ಅನ್ನಕತ್ತಾನ ಮನುಷ್ಯ.
ಹಾಂ. ಅಯ್ಯಯ್ಯಯ್ಯ, ನಮಗ ಇಲ್ಲಿ ಸಿಗ್ಬಲ್ದ ಮತ್ತು ಅವ್ರಿಗೆ ಹುಡುಕ್ ಕೊಡ್ಬೇಕಂತ.
ಒಂದು ಕೆಲಸ ಮಾಡನ್ಲಿ.
ಹೇಳಪ್ಪ.
ಶನಿ ನಿನಗೆ ಬೆನ್ನ ಹತ್ತಿ ಹಗ್ಗ ಸತೆಗ ಹಾವಾಯ್ ಕಾಣಕತ್ತೈತ್ಲೆ. ಅದಕ್ಕೆ ಒಂದು ವಿಚಾರ ಮಾಡಿ ನಾನು.
ಏನಪ್ಪ?
ಮುಂಚೆ ನಾ ಮದ್ವೆ ಮಾಡ್ಕೊಂಡು ಆಮೇಲೆ ನೀನು ಮದ್ವೆ ಮಾಡ್ತಿಲ್ಲೆ.